ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ತಿರುಮಣಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಿಜಯಕುಮಾರ್ ಪಿಎಸ್ಐ 1 ದಿನಾಂಕ 2-12-2025ರಂದು ಬೆಳಗಿನ ಜಾವ 2:30 ಗಂಟೆ ಸಮಯದಲ್ಲಿ ನಾನು ಮತ್ತು ಠಾಣಾ ಸಿಬ್ಬಂದಿಗಳಾದ HC 401 Shivalingappa ಮತ್ತು PC 660 Pundalika Lammani ಅವರೊಂದಿಗೆ ಠಾಣಾ ಸರಹದ್ದಿನ ತಿಮ್ಮಂನಳ್ಳಿ ಗ್ರಾಮದ ಕಡೆ ರಸ್ತೆಯಲ್ಲಿ ಸರ್ಕಾರಿ ಜೀಪಿನಲ್ಲಿ ಗಸ್ತಿನಲ್ಲಿದ್ದಾಗ ತಿಮ್ಮಂನಳ್ಳಿ ಗ್ರಾಮದ ಕಡೆಯಿಂದ ನಾಗಲಮಡಿಕೆ ಕಡೆಗೆ ಒಂದು ಟ್ರ್ಯಾಕ್ಟರ್ನಲ್ಲಿ ಚಾಲಕನು ಟ್ರ್ಯಾಕ್ಟರ್ ಟ್ರ್ಯಾಲಿಯಲ್ಲಿ ಒಂದು ಲೋಡ್ ಟ್ರ್ಯಾಲಿಯಷ್ಟು ಮರಳನ್ನು ತುಂಬಿಕೊಂಡು ಬರುತ್ತಿರುವುದನ್ನು ನೋಡಿ ಟ್ರ್ಯಾಕ್ಟರ್ನನ್ನು ನಿಲ್ಲಿಸಿ ಟ್ರ್ಯಾಕ್ಟರ್ನ ಚಾಲಕನ ಹೆಸರು ವಿಳಾಸ ಕೇಳಿದಾಗ ಓಬಳಪತಿ ಬಿನ್ ಲೇಟ್ ಮುತ್ಯಾಲಪ್ಪ, ವಯಸ್ಸು 34 ವರ್ಷ, ತಿಮ್ಮಾಪುರ ಗ್ರಾಮ, ರಾಮಗಿರಿ ಮಂಡಲ್, ಸಿಕೆಪಲ್ಲಿ ತಾಲೂಕು, ಸತ್ಯಸಾಯಿ ಜಿಲ್ಲೆ, ಆಂಧ್ರಪ್ರದೇಶ ರಾಜ್ಯ ಎಂದು ತಿಳಿಸಿದ್ದು, ಮರಳನ್ನು ಸಾಗಾಟನೆ ಮಾಡಲು ಸರ್ಕಾರದಿಂದ ಪರವಾನಗಿಯನ್ನು ಪಡೆಯಲಾಗಿರುತ್ತದೆಯೇ ಎಂದು ಟ್ರ್ಯಾಕ್ಟರ್ ಚಾಲಕನನ್ನು ಪ್ರಶ್ನಿಸಿದಾಗ ಮರಳು ಸಾಗಾಟ ಮಾಡಲು ಸರ್ಕಾರದಿಂದ ಯಾವುದೇ ಪರವಾನಗಿಯನ್ನು ಪಡೆದಿರುವುದಿಲ್ಲ ಎಂದು ಹಾಗೂ ತಿಮ್ಮಂನಳ್ಳಿ ಗ್ರಾಮದ ಸರ್ಕಾರಿ ಹಳ್ಳದಿಂದ ಅಕ್ರಮವಾಗಿ ಮರಳನ್ನು ಕಳ್ಳತನದಿಂದ ತುಂಬಿಕೊಂಡು ಮಾರಾಟ ಮಾಡುವ ಸಲುವಾಗಿ ಪಾವಗಡ ಕಡೆಗೆ ಹೋಗುತ್ತಿರುತ್ತೇನೆಂದು ತಿಳಿಸಿದನು. ನಂತರ ಸದರಿ ಟ್ರ್ಯಾಕ್ಟರ್ನನ್ನು ಪರಿಶೀಲಿಸಲಾಗಿ ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ ಆಗಿದ್ದು, ಟ್ರ್ಯಾಕ್ಟರ್ ಟ್ರ್ಯಾಲಿ ತುಂಬ ಒಂದು ಲೋಡ್ ಮರಳು ತುಂಬಿದ್ದು, ಟ್ರ್ಯಾಕ್ಟರ್ ಇಂಜನ್ನ ಮುಂಭಾಗದಲ್ಲಿ ನಂಬರ್ ಪ್ಲೇಟ್ನಲ್ಲಿ KA 64 T 2625 ಅಂತ ನೋಂದಣಿ ಸಂಖ್ಯೆ ಇದ್ದು, ಇಂಜನ್ ನಂಬರ್ CJ 1353 SDL 21069 ಅಂತ ಇರುತ್ತದೆ. ಹಾಗೂ ಸದರಿ ಟ್ರ್ಯಾಕ್ಟರ್ ಟ್ರ್ಯಾಲಿಗೆ ನೋಂದಣಿ ಸಂಖ್ಯೆ ಬರೆಸದೇ ಇರುವುದು ಕಂಡು ಬಂದಿರುತ್ತದೆ. ಟ್ರ್ಯಾಕ್ಟರ್ ಮತ್ತು ಟ್ರ್ಯಾಕ್ಟರ್ ಚಾಲಕನನ್ನು ತಿರುಮಣಿ ಪೊಲೀಸ್ ಠಾಣೆ ಬಳಿಗೆ ಬೆಳಗಿನ ಜಾವ 3:30 ಗಂಟೆಗೆ ತಂದು ಹಾಜರುಪಡಿಸಿದ್ದು, ಸರ್ಕಾರದಿಂದ ಯಾವುದೇ ಪರವಾನಗಿ ಇಲ್ಲದೆ ಕಳ್ಳತನದಿಂದ ಅಕ್ರಮವಾಗಿ ಮರಳು ಸಾಗಾಟ ಮಾಡುತ್ತಿರುವ ಟ್ರ್ಯಾಕ್ಟರ್ ಚಾಲಕನಾದ ಓಬಳಪತಿ ಮೇಲೆ ಕಾನೂನು ಕ್ರಮ ಜರುಗಿಸಲು ತಿರುಮಣಿ ಪೊಲೀಸ್ ಠಾಣೆಯ ಪಿಎಸ್ಐ ವಿಜಯಕುಮಾರ್ ಅವರು ಮುಂದಾಗಿದ್ದಾರೆ. ವರದಿ ಮಾರುತಿ, MS media.